14 ಕ್ಷೇತ್ರ, ಸಾವಿರಾರು ಉಮೇದುವಾರಿಕೆ, ಕೊನೆ ಗೇಮ್ ಪ್ಲಾನ್. ಜಿದ್ದಾಜಿದ್ದಿನ ಅಖಾಡದಲ್ಲಿ ಶುರು ದಿಗ್ಗಜರ ಹೈ ವೋಲ್ಟೇಜ್ ವಾರ್. ಕರ್ನಾಟಕದಲ್ಲಿ ಹಳೆ ಮೈಸೂರು ಗೆದ್ದ ಪಕ್ಷಕ್ಕೆ ಪಾರ್ಲಿಮೆಂಟ್ ಗದ್ದುಗೇನ ಹಾಗಾದ್ರೆ? ಅಷ್ಟು ಇಂಪಾರ್ಟೆನ್ಸ್ ಇರೋದು ಹಳೆ ಮೈಸೂರು ಭಾಗ. ಕಮಲ ದಳಕ್ಕೆ ಮಂಡ್ಯ ಪ್ರತಿಷ್ಠೆ, ಮೈಸೂರು ಗೆದ್ರೆ ಸಿಎಂಗೆ ಪ್ರತಿಷ್ಠೆ. ಜಾತಿ ಜೊತೆಗೆ ಶಕ್ತಿ, ನಾಯಕರ ಯುಕ್ತಿ, ಯಾರ್ಯಾರ ಟಾರ್ಗೆಟು ಎಷ್ಟೆಷ್ಟು. ಬಿಜೆಪಿ ಜೆಡಿಎಸ್ ದೋಸ್ತಿ ಬಳಗಕ್ಕೆ ಮಂಡ್ಯವೇ ಪ್ರತಿಷ್ಠೆಯ ಕಣ ಆಗಿದೆ. ಮಂಡ್ಯದಲ್ಲಿ ಕಾಂಗ್ರೆಸ್ ಸೋಲಿಸೋದಕ್ಕೆ ದೋಸ್ತಿಗಳ ಮೆಗಾ ಶೋ ಕೂಡ ಇವತ್ತಾಯ್ತು. ಮೈಸೂರು ಗೆಲ್ಲುವಂತೆ ಸಿಎಂ ಸಿದ್ದರಾಮಯ್ಯಗೆ ಟಾಸ್ಕ್ ಕೊಟ್ಟಿದೆ ಹೈಕಮಾಂಡ್. ಯಾಕಂದ್ರೆ ಅವ್ರ ಕ್ಷೇತ್ರ ಅದು, ಗೆಲ್ಲೇಬೇಕು, ಇಲ್ಲಾಂದ್ರೆ ಮುಖಭಂಗ. ಮೈಸೂರು ಕಾಂಗ್ರೆಸ್ ಗೆದ್ರೆ ಮಾತ್ರ ಸಿಎಂ ಸೀಟ್ ಉಳಿಯುತ್ತಾ? ಹಳೆ ಮೈಸೂರು ಗೆಲ್ಲೋದಕ್ಕೆ ಗೇಮ್ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. 4+3 7 ದಿನ ಪ್ಲಾನ್ ಮಾಡಿದ್ರು. ವರುಣಾದಿಂದಲೇ ಸೆಂಟಿಮೆಂಟ್ ಅಸ್ತ್ರವನ್ನು ಎಸೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಮೊದಲ ಹಂತದ ವಾರ್ನಲ್ಲಿ ಯಾರ ಕೈ ಹಿಡಿತಾನೆ ಮತದಾರ? 14 ಕ್ಷೇತ್ರ, ಸಾವಿರಾರು ಉಮೇದುವಾರಿಕೆ ಅಭ್ಯರ್ಥಿಗಳು. ಮೋದಿ ಗ್ಯಾರಂಟಿಗೆ ಜೈ ಅಂತಾರ, ಕಾಂಗ್ರೆಸ್ ಗ್ಯಾರಂಟಿಗೆ ಜೈ ಅಂತಾರೋ? ಕಾದು ನೋಡಬೇಕು. 26ನೇ ತಾರೀಕು ದಕ್ಷಿಣ ಕರ್ನಾಟಕದ 14 ಕ್ಷೇತ್ರಗಳಲ್ಲಿ ಚುನಾವಣೆ ನಡೆಯುತ್ತೆ. ಅದಕ್ಕೋಸ್ಕರ ಭರ್ಜರಿ ಮತಬೇಟೆಗೆ ಇಳಿದಿದ್ದಾರೆ ಎಲ್ಲ ಮುಖಂಡರು.
ನಮ್ಮೆಲ್ಲರ ನಲ್ಮೆಯ ಪ್ರೀತಿಯ ಕುಮಾರಣ್ಣ ಅವರಿಗೆ ಖಂಡಿತವಾಗ್ಲೂ ನೀವು ಹೆಚ್ಚಿನ ಬಲವನ್ನ ತುಂಬ್ತೀರಾ ಅಂತ ಹೇಳಲಿಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ನಡೆದಿರುವಂತಹ ನಲ್ಮೆಯ ಬಂಧುಗಳೇ, ತಮಗೆ ಕಾರ್ಯಕ್ರಮಕ್ಕೆ ಅತ್ಯಾತ್ಮೀಯ ಸ್ವಾಗತ ಎಂದೆನ್ನುತ್ತಾ ಈಗ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೇವೆ ವಿದ್ಯುಕ್ತವಾಗಿ. ನಾಡಗೀತೆಯ
ತಕ್ಕಂಥದ್ದು ಪ್ರಶ್ನೆಗಳೇನಿತ್ತು, ಆ ಪ್ರಶ್ನೆಗಳಿಗೆ
ಎಸ್, ಮೊದಲ ಹಂತದ ಯುದ್ಧ ಭಾರತದಲ್ಲಿ ಎರಡನೇ ಹಂತ, ಕರ್ನಾಟಕಕ್ಕೆ ಇದು ಮೊದಲ ಹಂತ. ಏಪ್ರಿಲ್ 26ನೇ ತಾರೀಕು 14 ಕ್ಷೇತ್ರಗಳು, ದಕ್ಷಿಣ ಕರ್ನಾಟಕದ 14 ಕ್ಷೇತ್ರಗಳು. ಇದಕ್ಕೆ ಈಗ ನಾಮಪತ್ರ ಎಂಡಾಯ್ತು ಇವತ್ತು. ಎಲ್ಲ ಭರ್ಜರಿ ನಾಮಪತ್ರ ಭರಾಟೆ ಜೋರಾಗಿತ್ತು. ತಮ್ಮ ಶಕ್ತಿ ಪ್ರದರ್ಶನವನ್ನು ನಾಮಪತ್ರದ ಜೊತೆಗೇ ತೋರಿಸ್ಬಿಟ್ಟಿದ್ದಾರೆ ಹಲವರು, ಹಲವು ಕ್ಷೇತ್ರಗಳಿಂದ. ಜಿದ್ದಾಜಿದ್ದಿನ ಅಖಾಡದಲ್ಲಿ ಆಮೇಲೆ ಇರೋದು ನೋಡಿ, ಎಲ್ಲ ದಕ್ಷಿಣ ಕರ್ನಾಟಕ ಭಾಗದಲ್ಲಿ 14 ಕ್ಷೇತ್ರಗಳಲ್ಲೇ ಪ್ರಮುಖರ ಜಿದ್ದಾಜಿದ್ದಿನ ಕ್ಷೇತ್ರ ಇರೋದು ಕೂಡ ಇಲ್ಲೇ, ಅದೆಲ್ಲವೂ ಕೂಡ ಇಲ್ಲೇ ಇರೋದು. ನಿಮಗೆ ಗ್ರಾಮಾಂತರ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಮೈಸೂರು ಇರಬಹುದು, ಮಂಡ್ಯ ಇರಬಹುದು, ಇವೆಲ್ಲವೂ ಕೂಡ ಮಂಗಳೂರು ಭಾಗ ಇರ್ಬೋದು, ಎಲ್ಲ.
ಮುಂಭಾಗದಲ್ಲಿ ಈ ಕಡೆ ಬನ್ನಿ. ಇನ್ನೂ ಸ್ವಲ್ಪ ಜಾಗ ಬಿಡಬೇಕು, ಪಾಪ ಅವ್ರಿಗೆ ಅಲ್ಲಿ ಆಗಲ್ಲ. ಆ ಚಂಡೆ ಅವ್ರಿಗೆ ಇನ್ನೂ ಸ್ವಲ್ಪ ಜಾಗ ಬಿಡಿ ದಯವಿಟ್ಟು. ಕುಣಿತ.